ಆಡೂರ ಗ್ರಾಮದ ಮೃತ ರೇಣುಕಾ ನಿವಾಸಕ್ಕೆ ಶಾಸಕ ಬಸವರಾಜ ರಾಯರಡ್ಡಿ ಭೇಟಿ ಸಾಂತ್ವನ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಆಡೂರ ಗ್ರಾಮದ ಪ್ರಕಾಶ ಹಿರೇಮನಿ ಎಂಬುವರ ಪತ್ನಿ ರೇಣುಕಾ ಹಾಗೂ ಮಗು ವೈದ್ಯರ ನಿರ್ಲಕ್ಷ್ಯದಿಂದ ಇತ್ತೀಚೆಗೆ ಕೊಪ್ಪಳ ಜಿಲ್ಲಾಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದು, ಮೃತರ ನಿವಾಸಕ್ಕೆ ಶಾಸಕ ಬಸವರಾಜ ರಾಯರಡ್ಡಿಯವರು ತೆರಳಿ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಸೋಮವಾರದಂದು ಸಾಯಂಕಾಲ ಪ್ರಕಾಶ ಹಿರೇಮನಿಯವರ ಮನೆಗೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ ಅವರು, ವೈಯಕ್ತಿಕವಾಗಿ ಹತ್ತು ಸಾವಿರ ಧನ ಸಹಾಯ ಮಾಡಿದರು. ಈ ವೇಳೆ ಮಾತನಾಡಿ, ನಾನು ನನ್ನ ವೈಯಕ್ತಿಕವಾಗಿ ಧನ ಸಹಾಯ ಮಾಡಿದ್ದು, ಈ ಕುರಿತಂತೆ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸಾಧ್ಯವಾದಷ್ಟು ಕುಟುಂಬಕ್ಕೆ ಪರಿಹಾರ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಚಂದ್ರಶೇಖರಯ್ಯ ಹಿರೇಮಠ, ಶಿವನಗೌಡ ದಾನರೆಡ್ಡಿ, ಸಂಗಮೇಶ ಗುತ್ತಿ, ಹಂಪಯ್ಯ ಹಿರೇಮಠ, ವಿರೂಪಾಕ್ಷಪ್ಪ ದೊಡ್ಮನಿ, ಅರವಿಂದ ಮುಂದಲಮನಿ, ಶಿವಕುಮಾರ ಆದಾಪುರ, ರೆಹಮಾನಸಾಬ ಮಕ್ಕಪ್ಪನವರ್, ರಾಘು ಕಾತರ್ಕಿ, ಕಾರ್ತಿಕ ಜಾಧವ್, ನಿಂಗಪ್ಪ ಗೊರ್ಲೆಕೊಪ್ಪ, ಅಶೋಕ ತೋಟದ ಇನ್ನಿತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಬೇರೆ ಜಾತಿಗೆ ಸಂಬಂಧ ಇಲ್ಲ, ಇವು ಹೆಚ್ಚು ಕಮ್ಮಿ ಆಗ್ತಾವೆ. ಸ್ವಲ್ಪ ಶ್ರೀಮಂತರ ಮನ್ಯಾಗ ಏನಾಗ್ತವೆ, ಪೌಷ್ಟಿಕ ಆಹಾರ ಸಿಗುತ್ತಾ, ಇಲ್ಲಿ ಸಿಗೋದಿಲ್ಲಲ್ಲ, ಅದಕ್ಕೆ ತೊಂದರೆ ಆಗ್ತದೆ.
ಸಿಗುತ್ತೆ, ಅದನ್ನೇ ಹೇಳ್ತೀನಿ ಸರ್ ನಾನು. ಸರ್ ಇಲ್ಲ ಸರ್,
ಅವಾಗ ಏನು ಮಾಡ್ಬೇಕು, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಬೇಕು, ಎಲ್ಲ ನೋಡ್ಕೊಳ್ಳೋದು.
ಅಂಥ ಅನುಕೂಲತೆಗಳಿರಲ್ಲ ಸರ್. ಆದ್ರೂ ಒದ್ದಾಡ್ಕೊಂಡು ಏನೋ ಮಾಡಿರ್ತೀವಿ ಸರ್.
ಆಯ್ತು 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 ಆಗದಪ್ಪ. ಟೈಮ್ ಮನುಷ್ಯನಿಗೆ ಟೈಮ್ ಒಂದು ಇರ್ತದೆ, ಇದೆಲ್ಲದಕ್ಕೆ ಮಿಕ್ಕಿ ಟೈಮ್ ಮನುಷ್ಯನಿಗೆ.
ಹೌದು ಸರ್, ಆಮೇಲೆ ಸರ್, ಹೌದು ಸರ್. ಆಮೇಲೆ ಸರ್ ಇನ್ನೊಂದು, ಚಿಕ್ಕ ವಯಸ್ಸು ಭಾಳ ಬದುಕಬೇಕಾದಂಥ ವಯಸ್ಸು
ಈಗ ಎಷ್ಟೋ ಮಂದಿ ಶ್ರೀಮಂತರು ಬಾಣತಿಯರು ಪಾಪ ಸಾಯ್ತಾರೆ, ಲೋ ಬಿ ಪಿ ಆಗಿ ಅವೆಲ್ಲ ಆಗ್ತಾವ.
ಆಗ್ತದೆ ಸರ್, ಆಗ್ತದೆ. ಸಾವು ಎಲ್ಲರಿಗೂ ಬರ್ತದೆ ಸರ್, ಶ್ರೀಮಂತರಿಗೆ ಬರ್ತದೆ, ಬಡವರಿಗೆ ಬರ್ತದೆ ನೋಡಿ ಸರ್.
ಹೌದಾ, ಏನು ಮಾಡೋದು, ಆಗಬಾರ್ದು.
ಇನ್ನೊಂದು ಸರ ಭಾಳ ಭಾಳ ಬಡವರು ಸರ್. ತಾವು ಏನೋ ಮನಸ್ಸು ಮಾಡಿ ಸ್ವಲ್ಪ ಸರ್ಕಾರದಿಂದ ಪರಿಹಾರ ಏನು ಕೊಡ್ತೀರಾ ಸ್ವಲ್ಪ ಅವ್ರಿಗೆ ಸಹಾಯ ಆಗುತ್ತೆ ಸರ್.
ನೋಡ್ತೇನೆ, ಪ್ರಯ ಪ್ರಯತ್ನ ಮಾಡ್ತೇನೆ. ಒಂದು ಅರ್ಜಿ ಕೊಡಿಸು ಇವರಿಂದ, ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತೇನೆ.
ಹಾಂ ಸರ್.
ಹೇಳಿದ್ದೀನಿ, ನನಗೆ ಒಂದು ಅರ್ಜಿ ಕೊಡಿ ನೀವೆಲ್ಲ, ಈ ಥರ ಇದೆ, ಸ್ವಲ್ಪ ಮನೆತನ ಬಡತನ ಇದೆ, ಮುಖ್ಯಮಂತ್ರಿಗಳ ಪರಿಹಾರ ನಿಧಿ ಕೊಡ ಅಂತ ಹೇಳು, ಸ್ವಲ್ಪ ಏನೋ ಸಹಾಯ ಮಾಡಿಸ್ತೇನೆ. ತಹಸೀಲ್ದಾರ್ಗೆ ಹೇಳ್ತೇನೆ. ಹೌದಾ ತಹಸೀಲ್ದಾರ್ ಅಲ್ಲಿ ಅಲ್ಲಿ ಐ ಜಿಗೆ ಬರೋಕ್ಕೆ
ಇದೆ ಸರ್.
ಕೌನ್ಸಿಲರಿಗೆ
ಹಾಂ ಸರ್.
ಫೆಬ್ರವರಿ ಹದ್ ಹದಿನಾರಕ್ಕೆ ಒಂದು ವರ್ಷ ಆಗುತ್ತೆ ಸರ್ ಮದುವೆ ಆಗಿ.
ಇವ್ರ ತಾಯಿಗೆ ಸ್ವಲ್ಪ ದುಡ್ಡು ಕೊಡಿಸ್ತೇನೆ, ಪ್ರಯತ್ನ ಮಾಡ್ತೇನೆ.
ಫೆಬ್ರವರಿ ಹದಿನೈದು
ಯಾಕಂದ್ರೆ ಅದು ಬರ್ತಾ ಇಲ್ಲ ಗೊತ್ತಿಲ್ಲ, ಪ್ರಯತ್ನ ಮಾಡ್ತೇನೆ, ಮಾಡಿ ಮಾಡ್ಸೋಣ.
ತಮ್ಮಿಂದ ಸಾಧ್ಯತೆ ಸರ್, ಮಾಡಿರಿ ದಯವಿಟ್ಟು, ಪುಣ್ಯ ಬರ್ತದೆ ಸರ್.
ಹೇಳಿದ್ನಲ್ಲ ಮಾ ಈಗ ಎಷ್ಟು ಮಾತಾಡಿದೆ ನಾನು ಏನು ನನ್ ನನ್ ಬಿಟ್ಬಿಡು, ನನ್ನ ಮೇಲೆ ಭ- ಭರವಸೆ ಇಡು, ಸಾಥ್
ಮಾಡಿ
ಸರ್, ನಿಮ್ಮ ಬಗ್ಗೆ ನಮಗೆ ಗೊತ್ತೈತೆ ಸರ್ ನೀವು.
ಮಾಡ್ತೇನೆ, ಮಾಡಿ ಮಾಡಿ ಸಹಾಯ ಮಾಡಿಸ್ತೇನೆ.
ಸರಿ.
ಹಾಂ, ಕಡೆ ಸಾಯ್ತಾರ. ಅದಕ್ಕೆ ನಾನು ಹೊಸ ಪ್ರೈಮರಿ ಹೆಲ್ತ್ ಸೆಂಟರ್ಗಳನ್ನ ಮಾಡಿಸಿರೋದು.
ಅಲ್ಲ, ಬಟ್ ಇದು ಸಿ ಅಲ್ಲ ಸರ್, ಇದು ಸೀರೀಸ್ ಆಗಿದೆ ಅಲ್ಲ, ಅದಕ್ಕೆ ಹೇಳೋದು ಸರಣಿ.
ಹೌದು, ನಾವೇನು ಮಾಡ್ಬೇಕು ಅದಕ್ಕೆ? ಏನು M L A, M P, ಮಂತ್ರಿ ಏನಾರ ಮಾಡ್ತಾರಾ?
ಅಲ್ಲ ಸರ್, ವೈದ್ಯರ ನಿರ್ಲಕ್ಷ್ಯ.
ನೋಡಿ, ನನ್ನ ಕ್ಷೇತ್ರದಾಗ ಆಗಿದೆಯಪ್ಪ, ಅವ್ರಿಗೆ ಸಹಾಯ ಮಾಡಿದ್ರೆ ಮಾಡ್ತೇನೆ.
ವೈದ್ಯರ ನಿರ್ಲಕ್ಷ್ಯ, ಮೆಡಿಸಿನ್ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಹ್ಞೂ.
ಆಮೇಲೆ ಬಿ ಜೆ ಪಿ ಅವ್ರಿಗೆ ಏನಾಗಿದೆ, ಬಾಯಿ ಬಂದದ್ದು ಮಾತಾಡೋದು. ಏನದು ಸತ್ಯ? ಬರಲಿ ಪಾಪ, ನನ್ಗೆ ಅವ್ರು ಬರೋದಕ್ಕೆ ನಮ್ದು ಏನಿಲ್ಲ, ಬರಲಿ ಬಿಡು, ಆಯಿತು, ಆಪಾದನೆ ಮಾಡ್ತಾರೆ ಮಾಡಲಿ, ನಾವೇನು ಮಾಡೋಕ್ಕಾಗುತ್ತೆ ಅದಕ್ಕೆ? ಈಗ ನಾನು ಬೈದು ಹೋಗ್ತಾರಪ್ಪ, ಏನು ಮಾಡ್ಬೇಕು ನಾನು ಅದಕ್ಕೆ? ಈಗ ಅವ್ರು ನಮ್ಮನ್ನು ಬೈದು ಹೋಗ್ತಾರಪ್ಪ, ಏನು ಮಾಡ್ಬೇಕು ಅದಕ್ಕೆ? ಕೊಡೋದು ಹ್ಞೂ ಅನ್ನೋದಟ್ಟೆ. ಏನು ಯಾರು ಬಂದು ಮುಂಜಾನೆ ಕೂಡಲೇ ನಿಂತ್ಕೊಂಡ್ಬಿಡ್ತಾರ ಬಂದು?